ಮಾದರಿ ಐದು, ಸಹ ಸಂಬಂಧದ ಚಿತ್ರ, ಅಭ್ಯಾಸ ಒಂದು. ಪ್ರಶ್ನೆಗಳನ್ನು ಈಗ ನೋಡೋಣ. ಮೊದಲನೇ ಪ್ರಶ್ನೆ, ಈ ಪ್ರಶ್ನೆಯಲ್ಲಿ ನಮಗೆ ಒಂದು ಮತ್ತು ಎರಡು, ಎರಡು ಹಾಗೂ ಇದು ಮೂರು ಮತ್ತು ನಾಲ್ಕು ಚಿತ್ರ ಅಂತ ಭಾವಿಸೋಣ. ಮೊದಲನೇದಾಗಿ ಇದು ಸಹ ಸಂಬಂಧ ಆಗಿರೋದ್ರಿಂದ ಇಲ್ಲಿ ಚುಕ್ಕೆಗಳಿರೋದನ್ನು ನೋಡಬಹುದು. ಒಂದು ಮತ್ತು ಎರಡನ್ನ ಚಿತ್ರಗಳನ್ನು ಒಂದನೇ ಜೋಡಿ ಮತ್ತು ಮೂರು ಮತ್ತು ನಾಲ್ಕನ್ನು ಎರಡನೇ ಜೋಡಿ ಅಂತ ನಾವು ಪರಿಗಣನೆಗೆ ತೆಗೆದುಕೊಳ್ಳೋಣ. ಈಗ ಒಂದು ಮತ್ತು ಎರಡರಲ್ಲಿರುವ ಸಂಬಂಧ ಅಂದರೆ ಒಂದು ಮತ್ತು ಎರಡರಲ್ಲಿ ಯಾವ ರೀತಿಯಾದ ಬದಲಾವಣೆ, ವ್ಯತ್ಯಾಸ, ಹೋಲಿಕೆ ಅಥವಾ ಸಂಬಂಧ ಇದೆಯೋ ಅದನ್ನೇ ನಾವು ಗುರುತಿಸಿಕೊಂಡು ಅದೇ ಸಂಬಂಧವನ್ನು ಮೂರು ಮತ್ತು ನಾಲ್ಕರ ಜೋಡಿ ಅಂದರೆ ಎರಡನೇ ಜೋಡಿಗೆ ಅನ್ವಯ ಮಾಡಿ ಉತ್ತರವನ್ನು ಕಂಡುಕೊಳ್ಳೋಣ. ಮೊದಲನೇದಾಗಿ ಮೊದಲನೇ ಜೋಡಿಯಲ್ಲಿರುವ ಸಂಬಂಧವನ್ನು ಗುರುತಿಸೋಣ. ಇಲ್ಲೇನಿದೆ, ಒಂದನೇ ಚಿತ್ರ ಮತ್ತು ಎರಡನೇ ಚಿತ್ರಕ್ಕಿರುವ ವ್ಯತ್ಯಾಸ ಏನು ಅಂದರೆ ಇಲ್ಲಿರುವಂತಹ ಎಲ್ಲ ಆಕೃತಿಗಳಲ್ಲೂ ಸಾಮ್ಯತೆ ಇದೆ, ಆದರೆ ರೊಟೇಷನ್ ಆಗಿದೆ. ಯಾವ ರೀತಿ ಅಂದಾಗ ನಮಗೆ ಈ ವೃತ್ತವು ಸಂಪೂರ್ಣವಾಗಿ ಈ ರೀತಿ ತಿರುಗಿರೋದು ಕಂಡುಬರುತ್ತೆ. ಈ ರೀತಿಯ ಡೈರೆಕ್ಷನ್ಗೆ ನಾವೇನಂತೀವಿ, anti clockwise. Anti clockwise ಡೈರೆಕ್ಷನಲ್ಲಿ ಇದು ತಿರುಗಿದೆ. ಅದು ಕೂಡ ಈ ರೀತಿ ಲಂಬವಾಗಿರುವಂತಹ ವಜ್ರಾಕೃತಿಯನ್ನು ನೋಡಿದಾಗ ಒಂದನೇ ಚಿತ್ರದಲ್ಲಿ ಅದು ಈ ರೀತಿಯಾಗಿ ಬಂದಿದೆ. ಈ ರೀತಿ ಬಂದಿದೆ ಅಂದರೆ ಇಲ್ಲಿ ಲಂಬವಾಗಿ ಬದಲಾಗಿದೆ ಅಂದರೆ ನೈಂಟಿ ಡಿಗ್ರಿಯಲ್ಲಿ ರೊಟೇಷನ್ ಆಗಿದೆ. ಇದೇ ತತ್ವವನ್ನು ಎರಡನೇ ಜೋಡಿಗೆ ಅನ್ವಯ ಮಾಡಿ ಈಗ ನೋಡೋಣ. ಎರಡನೇ ಜೋಡಿಗೆ ಇದೇ ತತ್ವವನ್ನು ಅನ್ವಯ ಮಾಡಿದಾಗ ನಾವು ಈ ಮೊದಲೇ ನೋಡಿದಂತೆ ಆ್ಯಂಟಿ ಕ್ಲಾಕ್ ವೈಸ್ ಡೈರೆಕ್ಷನ್ನಲ್ಲಿ ನೈಂಟಿ ಡಿಗ್ರಿ ರೊಟೇಷನ್ ಮಾಡಬೇಕು. ಈ ರೀತಿ ನೈಂಟಿ ಡಿಗ್ರಿ ರೊಟೇಷನ್ ಆದಾಗ ಯಾವ ರೀತಿಯ ಚಿತ್ರ ಮೂಡಿ ಬರುತ್ತೆ ಅನ್ನೋದನ್ನು ನಾವಿಲ್ಲಿ ರಚನೆ ಮಾಡಿ ನೋಡೋಣ. ರಚನೆ ಈ ರೀತಿ ಇರುತ್ತೆ. ಈ ರಚನೆಯನ್ನು ಉತ್ತರಗಳ ಆಪ್ಷನ್ ಉತ್ತರದ ಆಪ್ಷನ್ಗಳೊಂದಿಗೆ ಹೋಲಿಕೆ ಮಾಡಿ ನೋಡೋಣ. ಈಗ ಈ ಚಿತ್ರವನ್ನು ನೋಡಿ, ಡಿ ಅನ್ನು ಡಿನಲ್ಲಿ ಇದು ವಿರುದ್ಧ ಇದೆ. ಈ ರೀತಿಯ ರಚನೆಯೇ ನಮಗೆ ಉತ್ತರ ರಚನೆಯಲ್ಲಿ ಇಲ್ಲ, ತಪ್ಪು. ಸಿನಲ್ಲಿ ಎರಡು ಆಕೃತಿಗಳೇನುವೆ, ಆದರೆ ಅದಲು ಬದಲಾಗಿವೆ. ಈ ಸ್ಥಾನದಲ್ಲಿ ಇದು, ಈ ಸ್ಥಾನದಲ್ಲಿ ಇದು ಇರಬೇಕು, ಇದು ಕೂಡ ತಪ್ಪು. ಬಿನಲ್ಲಿ ಆಕೃತಿಗೆ ಮ್ಯಾಚ್ ಆಗಲ್ಲ, ಈ ರೀತಿ ಗೆರೆಗಳಿರುವಂಥ ಆಕೃತಿ ಇಲ್ಲ, ಅದು ಕೂಡ ಲಂಬವಾಗಿದೆ, ಇದು ತಪ್ಪು. ಉಳಿದಂತೆ ಆಪ್ಷನ್ ಎ ಅನ್ನು ಉತ್ತರದೊಂದಿಗೆ ಹೋಲಿಸಿ ನೋಡಿದಾಗ ರಚನೆಯೊಂದಿಗೆ ಇದು ಹೋಲಿಕೆ ಆಗತ್ತೆ. ಹಾಗಾಗಿ ಈ ಪ್ರಶ್ನೆಗೆ ಸರಿಯಾದ ಉತ್ತರ ನಮಗೆ ಎ ಆಗಿ ಬರುತ್ತೆ. ಮುಂದಿನ ಪ್ರಶ್ನೆಯನ್ನು ನೋಡೋಣ.
ಎರಡನೇ ಪ್ರಶ್ನೆ. ಈ ಪ್ರಶ್ನೆಯಲ್ಲಿ ನಮಗೆ ಒಂದು ಮತ್ತು ಎರಡನೇ ಚಿತ್ರ ಅಂದರೆ ಇವೆರಡು ಒಂದು ಜೋಡಿಯಾಗಿ ಕೊಡಲಾಗಿದೆ. ಮೂರು ಚಿತ್ರ ಮೂರನೇ ಚಿತ್ರ ಕೊಟ್ಟಿದೆ, ನಾಲ್ಕನೇ ಚಿತ್ರವನ್ನು ನಾವು ಗುರುತಿಸಬೇಕು. ಇದನ್ನು ಇನ್ನೊಂದು ಜೋಡಿ ಅಂತ ಪರಿಗಣಿಸೋಣ. ಒಂದು ಮತ್ತು ಎರಡಕ್ಕಿರುವ ಅಂದರೆ ಈ ಒಂದನೇ ಜೋಡಿಯ ಸಂಬಂಧವನ್ನು ಗುರುತಿಸ್ಕೊಳ್ಬೇಕು. ಇವುಗಳಲ್ಲಿ ಯಾವ ರೀತಿ ಸಂಬಂಧ ಇದೆ ಅಂತ ಗುರುತಿಸಿ ನಂತರ ಇದನ್ನು ನಾವು ಮೂರು ಮತ್ತು ನಾಲ್ಕನೇ ಅಂದರೆ ಎರಡನೇ ಜೋಡಿಗೆ ಮೂರು ಮತ್ತು ನಾಲ್ಕನೇ ಚಿತ್ರದ ಅಂದರೂ ಒಂದೇ ಅಥವಾ ಎರಡನೇ ಜೋಡಿ ಅಂದರೂ ಕೂಡ ಒಂದೇ, ಇದಕ್ಕೆ ಅನ್ವಯ ಮಾಡಿ ನೋಡಬೇಕು. ಈಗ ಮೊದಲನೇದಾಗಿ ಒಂದು ಮತ್ತು ಎರಡನೇ ಚಿತ್ರದಲ್ಲಿರುವ ಅಂದರೆ ಮೊದಲನೇ ಜೋಡಿಯ ಸಂಬಂಧವನ್ನು ನಾವೀಗ ನೋಡೋಣ. ಈ ಜೋಡಿಯಲ್ಲಿ ಆಕೃತಿ ಅದೇ ರೀತಿ ಇದೆ. ಇಲ್ಲಿ ಎಲ್ಲದ ಮೂರು ಭಾಗಗಳಲ್ಲಿ ಮೂರು ಭಾಗಗಳಲ್ಲಿ ನಮಗೆ ವೃತ್ತದ ರಚನೆ ಇರುವುದು ಕಂಡುಬರುತ್ತೆ. ಆದರೆ ಇಲ್ಲಿ ಮಾತ್ರ ನಮಗೆ ಚೌಕ ಇರೋದು ಗೊತ್ತಾಗುತ್ತೆ. ನೆನ್ಪು ಮಾಡ್ಕೊಳ್ಳಿ, ಭಾರತವನ್ನು ನೆನ್ಪು ಮಾಡ್ಕೊಳ್ಳಿ. ಭಾರತದ ಮೂರು ಭಾಗಗಳಲ್ಲಿ ನೀರಿದೆ. ಈ ರೀತಿಯಾಗಿ ಒಂದು, ಎರಡು ಮತ್ತು ಮೂರು ಭಾಗಗಳ ನೀರಿದ್ದು ಇಲ್ಲಿ ಮಾತ್ರ ಭೂಪ್ರದೇಶ ಇರುವಂಥ ಜಾಗ. ಅದೇ ರೀತಿ ಇಲ್ಲಿ ನಮಗೆ ಮೂರು ಭಾಗದಲ್ಲಿ ವೃತ್ತಗಳಿದ್ದು ನಾಲ್ಕನೇ ಭಾಗದಲ್ಲಿ ಚೌಕ ಇದೆ. ಅದೇ ರೀತಿ ಈ ಆಕೃತಿಯ ಬದಲಾವಣೆ ಹೇಗೆ ಆಗಿದೆ ಅನ್ನೋದನ್ನು ನೋಡಿದಾಗ ಈ ರೀತಿ ರೊಟೇಷನ್ ಆಗಿದೆ. ರೊಟೇಷನ್ ಕೂಡ ಈ ಭಾಗಕ್ಕೆ ತಿರುಗಿದೆ. ತಿರುಗಿದಾಗ ಈ ರೀತಿ ಚೌಕವನ್ನು ಹೊತ್ತುಕೊಂಡಿರುವಂಥ ಒಂದನೇ ಚಿತ್ರ ಎರಡನೇ ಚಿತ್ರದಲ್ಲಿ ಈ ರೀತಿ ಮೂಡಿ ಬಂದಿದೆ. ಅಂದರೆ ಇಲ್ಲಿ ಆ್ಯಂಗಲ್ ನೋಡಿದಾಗ ನಮಗೆ ಫಾರ್ಟಿ ಫೈವ್ ಡಿಗ್ರಿ ಕಂಡು ಬರುತ್ತೆ. ಫಾರ್ಟಿ ಫೈವ್ ಡಿಗ್ರಿ ರೊಟೇಷನ್ ಆಗಿದೆ. ಅದು ಕೂಡ ಯಾವ ಡೈರೆಕ್ಷನ್ನಲ್ಲಿ, ಇಲ್ಲಿ ಡೈರೆಕ್ಷನ್ ನೋಡಿದಾಗ ಇದು ಕ್ಲಾಕ್ ವೈಸ್ ಡೈರೆಕ್ಷನ್ ಇದೆ, ಕ್ಲಾಕ್ ವೈಸ್ ಡೈರೆಕ್ಷನ್ ಇದೆ. ಸರಿ, ಇದೇ ತತ್ವವನ್ನು ನಾವು ಎರಡನೇ ಜೋಡಿಗೆ ಅನ್ವಯಿಸಿ ನೋಡೋಣ. ಎರಡನೇ ಜೋಡಿ ಅಂದರೆ ಮೂರು ಮತ್ತು ನಾಲ್ಕು. ಮೂರನೇ ಚಿತ್ರಕ್ಕೆ ಈ ತತ್ವವನ್ನು ಅನ್ವಯಿಸಿದಾಗ ನಾಲ್ಕನೇ ಚಿತ್ರ ಬರಬೇಕು. ಕ್ಲಾಕ್ ವೈಸ್ ಡೈರೆಕ್ಷನ್ನಲ್ಲಿ ನಾವೀಗ ತಿರುಗಿಸೋಣ. ಇವು ಮೂರು ಇಲ್ಲಿ ನೋಡಿ, ಈ ಭಾಗದಲ್ಲಿ ಮೂರು ತ್ರಿಭುಜಗಳಿವೆ. ನಾವು ಈ ಕೀ ಪಾಯಿಂಟನ್ನು ತೆಗೆದುಕೊಂಡಾಗ ಅಂದರೆ ಯಾವುದನ್ನಾದರೂ ತಿರುಗಿಸಿ, ಆಕೃತಿ ತಿರುಗಿದಾಗ ಎಲ್ಲ ಭಾಗಗಳು ತಿರುಗುತ್ತೆ, ಇದು ತಿರುಗುತ್ತೆ. ಈ ರೀತಿ ತಿರುಗಿದಾಗ ಇಲ್ಲೇ ತಿರುಗಿಸ್ಬೇಕಂತಲ್ಲ, ಇದು ತಿರುಗಿದ್ರೂ ಕೂಡ ಈ ಪೋರ್ಷನ್ ಕೂಡ ತಿರುಗುತ್ತೆ. ತಿರುಗುವಿಕೆ ನ ಕ್ಲಾಕ್ ವೈಸ್ ಡೈರೆಕ್ಷನಲ್ಲಿ ಫಾರ್ಟಿ ಫೈವ್ ಡಿಗ್ರಿ ಆದಾಗ ನಮಗೆ ಈ ಭಾಗದಲ್ಲಿ ಈ ರೀತಿ ರಚನೆ ಬಂದಿರುತ್ತೆ. ಚಿತ್ರವನ್ನು ನೋಡೋಣ, ಈ ರೀತಿ ರಚನೆ ಬಂದಿದೆ. ಇದನ್ನು ಉತ್ತರದೊಂದಿಗೆ ಹೋಲಿಕೆ ಮಾಡಿ ನೋಡಿದಾಗ ನಮಗೆ ಒಂದನೇ ಚಿತ್ರ, ಈ ಉತ್ತರ ಚಿತ್ರವನ್ನು ಡಿ ಯೊಂದಿಗೆ ಹೋಲಿಕೆ ಮಾಡಿದಾಗ ಈ ಭಾಗದಲ್ಲಿ ನಮಗೆ ಈ ರೀತಿ ಬರಬೇಕು, ಬಾಣದ ತುದಿ ಇಲ್ಲಿಲ್ಲ, ತಪ್ಪು. ಸಿನಲ್ಲೂ ಕೂಡ ಅದು ವಿರುದ್ಧ ದಿಕ್ಕಿನಲ್ಲಿದೆ, ಈ ರೀತಿ ಬಂದಿರಬೇಕು, ಇಲ್ಲ, ತಪ್ಪು. ಬಿನಲ್ಲಿ ಇದೆ, ಎ ಅನ್ನು ನೋಡೋಣ, ಇಲ್ಲಿ ಕೂಡ ಎನಲ್ಲಿ ಇಲ್ಲ, ಇದು ಕೂಡ ತಪ್ಪು. ಉಳಿದಂತೆ ಬಿ ಉತ್ತರ ರಚನೆಯೊಂದಿಗೆ ಹೋಲಿಕೆಯನ್ನು ಹೊಂದಿದೆ. ಹಾಗಾಗಿ ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಬಿ ಆಗುತ್ತೆ. ಮುಂದಿನ ಪ್ರಶ್ನೆಯನ್ನ ನೋಡೋಣ. ಮೂರನೇ ಪ್ರಶ್ನೆ. ಈ ಪ್ರಶ್ನೆಯಲ್ಲಿ ನಮಗೆ ಒಂದು, ಎರಡು, ಮೂರು ಚಿತ್ರಗಳನ್ನು ಕೊಡಲಾಗಿದೆ ಮತ್ತು ನಾಲ್ಕನೇ ಚಿತ್ರವನ್ನು ನಾವು ಪತ್ತೆ ಹಚ್ಚಬೇಕು. ಇಲ್ಲಿ ನಾವು ಸಹಸಂಬಂಧದ ಪ್ರಶ್ನೆ ಅಂತ ಗುರುತಿಸ್ಬೋದು. ಇಲ್ಲಿ ಎರಡು ಚುಕ್ಕಿಗಳು, ಮಧ್ಯದಲ್ಲಿ ನಾಲ್ಕು, ಅನುಪಾತ ಸಮಾನುಪಾತ ರೀತಿಯಲ್ಲಿ ಕೊಡಲಾಗಿದೆ. ಅಂದರೆ ಒಂದು ಮತ್ತು ಎರಡನೇ ಚಿತ್ರದ ಒಂದು ಜೋಡಿ, ಮೂರು ಮತ್ತು ನಾಲ್ಕರದ ಎರಡನೇ ಜೋಡಿ. ಒಂದು ಮತ್ತು ಎರಡರ ಒಂದನೇ ಜೋಡಿಯನ್ನು ನಾವು ಸರಿಯಾಗಿ ಗಮನಿಸಬೇಕು. ಅಂದರೆ ಇಲ್ಲಿರುವ ಸಂಬಂಧಗಳನ್ನು, ಮೊದಲನೇ ಜೋಡಿಯ ಸಂಬಂಧಗಳನ್ನು ಗುರುತಿಸಿಕೊಂಡು ಅವೇ ಸಂಬಂಧವನ್ನು ಅಥವಾ ಅದೇ ಸಂಬಂಧವನ್ನು ನಾವು ಎರಡನೇ ಜೋಡಿಗೆ ಅನ್ವಯಿಸಿ, ಅಂದರೆ ಮೂರನೇ ಚಿತ್ರಕ್ಕೆ ಇವೆಲ್ಲ ತತ್ವಗಳನ್ನು ಅನ್ವಯಿಸಿ ನಾಲ್ಕನೇ ಚಿತ್ರವನ್ನು ನಾವಿಲ್ಲಿ ಕಂಡುಹಿಡಿಬೇಕು. ಅಂದರೆ ಎರಡನೇ ಜೋಡಿಯನ್ನು ಪೂರ್ಣಗೊಳಿಸಬೇಕು. ಮೊದಲನೇ ಜೋಡಿಯಲ್ಲಿರುವ ಸಂಬಂಧವನ್ನು ನಾವೀಗ ನೋಡೋಣ. ಇಲ್ಲಿ ನೋಡಿ, ಆಕೃತಿ ಒಂದೇ ರೀತಿ ಇದೆ, ವ್ಯತ್ಯಾಸ ಇಷ್ಟೇ. ಇಲ್ಲಿ ಬಿಗ್ ಇರುವಂಥದ್ದು, ಬಿಗ್ ಸೈಜ್ ಇರುವಂಥದ್ದು ನಮಗೆ ಸ್ಮಾಲ್ ಸೈಜ್ನಲ್ಲಿ ಲಭ್ಯ ಆಗಿದೆ. ಅಂದರೆ ಜೋಡಿ ದೊಡ್ಡದಾಗಿರುವಂಥ ಚಿತ್ರ ಸಣ್ಣದಾಗಿ ಪರಿಣಾಮಕ್ಕೆ ಬದಲಾಗಿದೆ. ಅಂದರೆ ಇದೇ ತತ್ವವನ್ನು ನಾವು ಎರಡನೇ ಜೋಡಿಗೆ ಅನ್ವಯಿಸಿ ನೋಡೋಣ. ಅಂದರೆ ಮೂರನೇ ಚಿತ್ರ ದೊಡ್ಡದಾಗಿರಬೇಕು, ಇದು ಬಿಗ್ ಸೈಜ್ ಆಗಿರಬೇಕು. ಬರುವಂಥ ಚಿತ್ರ ಇದರ ನಾಲ್ಕನೇ ಚಿತ್ರ ಇಲ್ಲಿ ಇದರ ಸ್ಮಾಲ್ ಸೈಜ್, ಇದಕ್ಕಿಂತ ಸ್ವಲ್ಪ ಸಣ್ಣದಾಗಿ ಅದೇ ಚಿತ್ರ ಇಲ್ಲಿ ರಚನೆ ಆಗಬೇಕು. ರಚನೆ ಮಾಡಿ ನೋಡೋಣ. ಈ ರೀತಿ ರಚನೆ ಇಲ್ಲಿ ನಮಗೆ ಸಿಕ್ಕಿದೆ. ಈ ರಚನೆಯನ್ನು ಹೋಲಿಕೆ ಮಾಡಿ ನೋಡೋಣ. ಏನಲ್ಲಿ ಮ್ಯಾಚ್ ಆಗೋದಿಲ್ಲ, ಇದು ಸ್ಟಾರ್ ರೀತಿ ಇರಬೇಕು, ಇಲ್ಲಿ ವೃತ್ತಗಳಿವೆ, ಸರ್ಕಲ್ ರೀತಿಯಲ್ಲಿ ತಪ್ಪು. ಬಿನಲ್ಲಿ ಸ್ಟಾರ್ ರೀತಿ ಇದೆ, ಆದರೆ ಈ ಚಿತ್ರದಲ್ಲಿ ತೋರಿಸಿದಂತೆ ಸ್ಟಾರ್ಗಳಿಲ್ಲ. ಇಲ್ಲಿ ಒಂದು, ಎರಡು, ಮೂರು, ನಾಲ್ಕು, ಐದು ಭಾಗಗಳಿದೆ, ಇಲ್ಲಿ ಆರು ಭಾಗಗಳಾಗಿರುವ ಸ್ಟಾರ್ ಇದೆ, ಇದು ಕೂಡ ತಪ್ಪು. ಸಿನಲ್ಲಿ ಸ್ಟಾರ್ ಏನೋ ಸರಿಯಾಗಿದೆ, ಆದರೆ ಸ್ವಲ್ಪ ಪ್ರಮಾಣದಲ್ಲಿ ಇದು ವ್ಯತ್ಯಾಸ ಇದೆ. ಇಲ್ಲಿ ನೋಡಿ, ನಮಗೆ ಈ ರೀತಿ ಬರಬೇಕಿತ್ತು, ಇದು ಈ ರೀತಿ ಇಲ್ಲಿ ಬಂದಿಲ್ಲ ಮತ್ತು ಸ್ವಲ್ಪ ದೊಡ್ಡದಾದ ಚಿತ್ರ ಕೂಡ ಇದೆ, ಇದು ತಪ್ಪಾಗುತ್ತೆ. ಉಳಿದಂತೆ ಬಂದಿರುವ ಆಪ್ಷನ್ನನ್ನು ನೋಡಿದಾಗ ನಮಗೆ ಇದು ಉಳಿದಿರುವಂಥ ಸಿ ಡಿ ಬಿಟ್ ಸಿ ಬಿಟ್ಟರೆ ಸಾರಿ ಸಿ ತಪ್ಪಾದರೆ ಡಿ ಒಂದೇ ಉಳಿದಿರೋದು ಆ ಡಿಯನ್ನು ಹೋಲಿಕೆ ಮಾಡಿ ನೋಡಿದಾಗ ಇದು ತಾಳೆ ಆಗುತ್ತೆ. ಹಾಗಾಗಿ ಈ ಪ್ರಶ್ನೆಗೆ ಸರಿಯಾದ ಉತ್ತರವಾಗಿ ನಾವು ಡಿಯನ್ನು ಆಯ್ಕೆ ಮಾಡಬಹುದು. ಮುಂದಿನ ಪ್ರಶ್ನೆಯನ್ನು ನಾವೀಗ ನೋಡೋಣ. ನಾಲ್ಕನೇ ಪ್ರಶ್ನೆ. ಈ ಪ್ರಶ್ನೆಯಲ್ಲೂ ನಮಗೆ ಒಂದು ಎರಡು ಈ ಎರಡರ ಒಂದು ಜೋಡಿ, ಮೂರು ಮತ್ತು ನಾಲ್ಕನೇ ಚಿತ್ರದ ಇನ್ನೊಂದು ಜೋಡಿ. ಅಂದರೆ ಇದು ಮೊದಲನೇ ಜೋಡಿ, ಇದು ಮೊದಲನೇ ಜೋಡಿ, ಇದು ಎರಡನೇ ಜೋಡಿ ಕೊಡಲಾಗಿದೆ. ಮೊದಲನೇ ಜೋಡಿಯಲ್ಲಿ ಯಾವ ರೀತಿಯ ಸಂಬಂಧಗಳು ಇದೆಯೋ ಅದನ್ನು ನಾವು ಎರಡನೇ ಜೋಡಿಗೆ ಅನ್ವಯ ಮಾಡೋದರ ಮೂಲಕ ಎರಡನೇ ಜೋಡಿಯನ್ನು ಪೂರ್ಣಗೊಳಿಸಬೇಕು. ಅಂದರೆ ಎರಡನೇ ಜೋಡಿಯಲ್ಲಿ ನಾಲ್ಕನೇ ಚಿತ್ರ ಕೊಟ್ಟಿಲ್ಲ, ಅದನ್ನು ನಾವು ಇಲ್ಲಿ ಎರಡನೇ ಜೋಡಿಯಲ್ಲಿ ಇನ್ನೊಂದು ಚಿತ್ರವನ್ನು ನಾವು ರಚನೆ ಮಾಡಬೇಕು. ಮೊದಲನೇ ಜೋಡಿಗೆ ಅನ್ವಯ ಮಾಡಿ ನೋಡೋಣ, ಸಂಬಂಧಗಳನ್ನು ನೋಡೋಣ. ಅನ್ವಯ ಅಲ್ಲ, ಸಂಬಂಧ ಏನಿದೆ, ಹೊರಗಡೆ ಆಯತ ಅದೇ ರೀತಿಯಾಗಿ ಮುಂದುವರೆದಿದೆ, ಆದರೆ ಮಧ್ಯಭಾಗದಲ್ಲಿ ಒಳಭಾಗದಲ್ಲಿ ಒಳಭಾಗದಲ್ಲಿ ನಮಗೆ ತ್ರಿಭುಜ ಬಂದಿದೆ. ತ್ರಿಭುಜ ಅಂದಾಗ ನೋಡಿ, ಇಲ್ಲಿ ಹೊರಭಾಗದಲ್ಲಿರುವಂಥ ಆಕೃತಿ ಯಾವುದು? ಹೊರಭಾಗದಲ್ಲಿರುವಂಥ ಆಕೃತಿ ಆಯತ. ಇದಕ್ಕೆ ನಾಲ್ಕು ಬಾಹುಗಳಿರುವಂಥ ಆಕೃತಿ, ಇದು ನಾಲ್ಕು ಬಾಹು ಇರುವಂಥ ಆಕೃತಿ. ಒಳಭಾಗದಲ್ಲಿ ಎರಡನೇ ಚಿತ್ರದಲ್ಲಿ ಮೈನಸ್ ಒಂದು, ನಾಲ್ಕರಲ್ಲಿ ಒಂದು ಹೋಗಿ ಮೂರು ಬಾಹುಗಳಿರುವಂಥ ಆಕೃತಿ. ಇದು ಮೂರು ಬಾಹು ಇರುವಂಥ ಆಕೃತಿ ರಚನೆಯಾಗಿ ಅದು ಕಪ್ಪು ಬಣ್ಣದಿಂದ ತುಂಬಿಕೊಂಡಿದೆ. ಇದೇ ತತ್ವವನ್ನು ನಾವು ಎರಡನೇ ಜೋಡಿಗೆ ಅನ್ವಯಿಸಿ ಈಗ ನೋಡೋಣ. ಇಲ್ಲಿ ನಮಗೆ ಐದು ಬಾಹು ಇರುವಂಥ ಆಕೃತಿ ಇದೆ. ಐದು ಬಾಹು ಇರುವಂಥ ಆಕೃತಿಗೆ ನಾವು ಐದು ಬಾಹುಗಳಲ್ಲಿ ಒಂದನ್ನು ಕಳೆದಾಗ ನಾಲ್ಕು ಬಾಹು ಇರುವಂಥ ಆಕೃತಿ ಬರಬೇಕು. ನಾಲ್ಕು ಬಾಹು ಅಂದರೆ ಚೌಕ ಅಥವಾ ಆಯತ ಹಾಕ್ಬೋದು. ನಾವಿಲ್ಲಿ ಆಯತವನ್ನು ತೆಗೆದುಕೊಳ್ಳೋಣ. ಅದು ಕೂಡ ಒಳಗಡೆ ಆಯತ ಬಂದು ಕಪ್ಪು ಬಣ್ಣದಿಂದ ಆವೃತವಾಗಿರಬೇಕು. ರಚನೆಯನ್ನು ಮಾಡಿ ನೋಡೋಣ. ಈ ರೀತಿ ರಚನೆ ಬರುತ್ತೆ. ಈ ರಚನೆಯನ್ನು ಹೋಲಿಕೆ ಮಾಡಿ ಈಗ ನೋಡೋಣ. ಈ ಹೋಲಿಕೆಯೊಂದಿಗೆ ನಾವು ನೋಡಿದಾಗ ಡಿ ಅಲ್ಲಿ ರಚನೆ ಏನೋ ಇದೆ, ಆದರೆ ಅರ್ಧ ಬಣ್ಣ ಅರ್ಧ ಭಾಗದಷ್ಟು ಆಯತ ಕಪ್ಪು ಬಣ್ಣದಿಂದ ತುಂಬಿಲ್ಲ, ಇದು ತಪ್ಪು. ಸಿನಲ್ಲೂ ಕೂಡ ಅದೇ, ಈ ರೀತಿ ಸ್ವಲ್ಪ ಖಾಲಿ ಜಾಗ ಇದೆ ಆಯತಕ್ಕೆ, ಇದು ತಪ್ಪು. ಬಿನಲ್ಲಿ ಆಯತ ಏನೋ ಇದೆ, ಆದರೆ ಇಲ್ಲಿ ಕಪ್ಪು ಬಣ್ಣವೇ ತುಂಬಿರದೇ ಇರೋದ್ರಿಂದ ನಮಗಿದು ತಪ್ಪು ಅಂತ ಗೊತ್ತಾಗುತ್ತೆ. ಉಳಿದಂತೆ ಎ ಅನ್ನು ಉತ್ತರ ಚಿತ್ರದೊಂದಿಗೆ ಹೋಲಿಸಿ ನೋಡಿದಾಗ ಅದು ಸರಿಯಾಗಿರೋದು ಕಂಡುಬರುತ್ತೆ, ಹೋಲಿಕೆ ಆಗ್ತಾ ಇದೆ. ಹಾಗಾಗಿ ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಎ ಆಗುತ್ತೆ. ಮುಂದಿನ ಪ್ರಶ್ನೆಯನ್ನ ನಾವೀಗ ನೋಡೋಣ.
ಐದನೇ ಪ್ರಶ್ನೆ. ಈ ಪ್ರಶ್ನೆಯಲ್ಲಿ ನಮಗೆ ಒಂದು ಎರಡು ಈ ಎರಡು ಚಿತ್ರಗಳ ಒಂದು ಜೋಡಿ, ಮೂರು ಮತ್ತು ನಾಲ್ಕರ ಇನ್ನೊಂದು ಜೋಡಿಯನ್ನು ಕೊಡಲಾಗಿದೆ. ಇಲ್ಲಿ ಜೋಡಿ ಅಂತ ನಾವು ತೆಗೆದುಕೊಳ್ಳೋದಕ್ಕೆ ಕಾರಣ ಈ ರೀತಿ ಚುಕ್ಕೆಗಳನ್ನು ಕೊಡಲಾಗಿದೆ ಅಂದರೆ ಇದು ಸಹಸಂಬಂಧದ ಪ್ರಶ್ನೆಯನ್ನು ಖಚಿತಪಡಿಸಿಕೊಳ್ಳುತ್ತೆ. ಈಗ ಒಂದು ಮತ್ತು ಎರಡರ ಒಂದನೇ ಜೋಡಿಯಲ್ಲಿರುವ ಸಂಬಂಧಗಳನ್ನು ನಾವು ಮೊದಲು ಗುರುತಿಸಿಕೊಳ್ಬೇಕು. ನಂತರ ಅದನ್ನು ಇನ್ನೊಂದು ಜೋಡಿಗೆ ಅಥವಾ ಎರಡನೇ ಜೋಡಿಗೆ ಅನ್ವಯ ಮಾಡೋದ್ರ ಮೂಲಕ ನಾವು ಚಿತ್ರವನ್ನು ಕಂಡುಕೊಳ್ಬೇಕು. ಮೊದಲನೇ ಜೋಡಿಯಲ್ಲಿರುವ ಸಂಬಂಧಗಳನ್ನು ನಾವೀಗ ನೋಡೋಣ. ಮೊದಲನೇ ಜೋಡಿಯಲ್ಲಿ ಯಥಾರೀತಿ ಚಿತ್ರ ಇದೆ, ತಾವಿಲ್ಲಿ ಗಮನಿಸ್ಬೋದು. ಹೆಚ್ಚಿಗೆ ಬಂದಿರುವಂಥ ಅಂಶಗಳನ್ನು ನೋಡಿದಾಗ ಇಲ್ಲಿ ಮೂರು ಬಾಣದ ಗುರುತುಗಳಿವೆ, ಮೂರು ಬಾಣದ ಚಿಹ್ನೆಗಳಿವೆ ಇಲ್ಲಿ ಒಂದನೇ ಚಿತ್ರದಲ್ಲಿ. ಆದರೆ ಹೆಚ್ಚಿ ಹೆಚ್ಚಾಗಿ ಎರಡನೇ ಚಿತ್ರಕ್ಕೆ ಈ ರೀತಿ ಒಂದು, ಈ ರೀತಿ ಒಂದು, ಪ್ಲಸ್ ಮೂರಕ್ಕೆ ಪ್ಲಸ್ ಎರಡು ಸೇರಿ ನಮಗೆ ಐದು ಬಾಣದ ಗುರುತುಗಳಿರುವಂತಹ, ಐದು ಬಾಣದ ಚಿಹ್ನೆಗಳಿರುವಂತಹ ಆಕೃತಿ ಇಲ್ಲಿ ರಚನೆ ಆಗಿದೆ. ನಾವಿಲ್ಲಿ ಗಮನಿಸಬಹುದು. ಇದೇ ತತ್ವವನ್ನು ನಾವು ಎರಡನೇ ಜೋಡಿಗೆ ಅನ್ವಯಿಸಿ ನೋಡೋಣ. ಇಲ್ಲಿ ನಮಗೆ ನಾಲ್ಕು ಬಾಹುಗಳಿವೆ, ನಾಲ್ಕು ಬಾಣದ ಗುರುತುಗಳಿವೆ, ನಾಲ್ಕು ಬಾಣಗಳಿವೆ. ಇದಕ್ಕೆ ಬಾಣದ ಚಿಹ್ನೆಗೆ ನಾಲ್ಕಕ್ಕೆ ನಾವು ಎರಡನ್ನು ಸೇರಿಸಿದಾಗ ಬರುವಂಥದ್ದು ಆರು ಬಾಣದ ಚಿಹ್ನೆಗಳಿರುವಂತಹ ಚಿತ್ರ ನಮಗೆ ಇಲ್ಲಿ ಪ್ರಾಪ್ತಿ ಆಗಬೇಕು. ಆ ಚಿತ್ರವನ್ನು ರಚನೆ ಮಾಡಿ ನೋಡೋಣ. ಈ ರೀತಿ ಗಮನಿಸಬಹುದು. ಈ ಚಿತ್ರದಲ್ಲಿ ನಾವು ಗಮನಿಸಿ ನೋಡಿದಾಗ ಯಾವ ರೀತಿ ಇದೆ, ಇಲ್ಲಿ ಒಂದು, ಎರಡು, ಮೂರು, ನಾಲ್ಕು, ಐದು, ಆರು. ಈ ಚಿತ್ರವನ್ನು ಹೋಲಿಕೆಗಾಗಿ ಪಕ್ಕಕ್ಕೆ ತೆಗೆದುಕೊಳ್ಳೋಣ. ಈ ರೀತಿ ಇರುವ ಚಿತ್ರವನ್ನು ಹೋಲಿಕೆ ಮಾಡಿ ನಾವು ನೋಡಿದಾಗ ಅದು ಸಿಗೆ ಸರಿ ಹೊಂದುತ್ತೆ. ನೋಡಿ, ಬಿನಲ್ಲಿ ಎಂಟು ಇದೆ, ತಪ್ಪು. ಇದರಲ್ಲಿ ಐದು ಇದೆ, ತಪ್ಪು. ಇದರಲ್ಲಿ ಮೂರೇ ಚಿತ್ರಗಳಿವೆ, ಮೂರೇ ಬಾಣದ ಗುರುತುಗಳಿವೆ, ತಪ್ಪು. ಉಳಿದಂತೆ ಸಿಗೆ ಅದು ಪೂರ್ಣವಾಗಿ ಹೊಂದಿಕೆ ಆಗೋದ್ರಿಂದ ಈ ಪ್ರಶ್ನೆಗೆ ಸರಿಯಾದ ಉತ್ತರವಾಗಿ ನಾವು ಸಿಯನ್ನು ಆಯ್ಕೆ ಮಾಡಬಹುದು. ಮುಂದಿನ ಪ್ರಶ್ನೆಯನ್ನು ನಾವೀಗ ನೋಡೋಣ. ಆರನೇ ಪ್ರಶ್ನೆ. ಈ ಪ್ರಶ್ನೆಯಲ್ಲಿ ನಮಗೆ ಒಂದು, ಎರಡು, ಎರಡು ಚಿತ್ರಗಳ ಒಂದು ಜೋಡಿ ಮತ್ತು ಮೂರು ಮತ್ತು ನಾಲ್ಕರ ಇನ್ನೊಂದು ಜೋಡಿಯನ್ನು ಕೊಡಮಾಡಲಾಗಿದೆ. ಒಂದು ಮತ್ತು ಎರಡನೇ ಚಿತ್ರದ ಜೋಡಿಯಲ್ಲಿ ಈ ಮೊದಲನೇ ಜೋಡಿಯಲ್ಲಿ ಯಾವ ರೀತಿ ಸಂಬಂಧಗಳಿದೆ ಎನ್ನು ಎನ್ನುವುದನ್ನು ಮೊದಲು ನೋಡಿಕೊಂಡು ಅದನ್ನು ಗುರುತಿಸಿಕೊಂಡು ಅದನ್ನು ಅದೇ ತತ್ವಗಳನ್ನು ಸಂಬಂಧವನ್ನು ಇದಕ್ಕೆ ಅನ್ವಯಿಸಬೇಕು. ಅಂದರೆ ಎರಡನೇ ಜೋಡಿಗೆ ಅನ್ವಯಿಸೋದ್ರ ಮೂಲಕ ನಾಲ್ಕನೇ ಚಿತ್ರವನ್ನು ಕಂಡುಕೊಳ್ಬೇಕು. ಮೊದಲನೇದಾಗಿ ಮೊದಲನೇ ಜೋಡಿಯನ್ನು ನಾವು ಪರಿಶೀಲನೆ ಮಾಡೋಣ.
ಇಲ್ಲಿ ನಾವು ಸಂಬಂಧವನ್ನು ನೋಡಿದಾಗ ಹೊರಭಾಗದಲ್ಲಿ ನಮಗೆ ಇರುವಂಥದ್ದು ವೃತ್ತ ಇದೆ. ಒಳಭಾಗದಲ್ಲಿರುವಂಥ ಆಕೃತಿಯನ್ನು ನಾವು ತೆಗೆದುಕೊಂಡಾಗ ಚೌಕ ಮತ್ತು ಒಳಗಡೆ ಗೆರೆಗಳಿವೆ, ರೇಖಾವೃತವಾಗಿರುವಂತಹ ಚೌಕ ಇದೆ. ನೋಡಿ, ಒಳಗಡೆ ರೇಖಾವೃತವಾಗಿರುವಂಥ ಚೌಕ ಇದೆ. ಅದು ಎರಡನೇ ಚಿತ್ರವಾಗಿ ಮಾರ್ಪಟ್ಟಾಗ ಏನಾಗಿದೆ ನೋಡಿ, ಅದಲು ಬದಲಾಗಿದೆ. ಚೌಕದ ಜಾಗದಲ್ಲಿ ವೃತ್ತ, ವೃತ್ತದ ಜಾಗದಲ್ಲಿ ಚೌಕ ಬಂದಿದೆ. ಅಂದರೆ ಗೆರೆಗಳು ಅದೇ ರೀತಿಯಾಗಿವೆ, ಆದರೆ ಒಳಗಡೆ ಏನು ಬಂದಿದೆ ನಮಗೆ ವೃತ್ತ ಬಂದಿದೆ, ಅದಲು ಬದಲು ಆಗಿವೆ. ಅದೇ ತತ್ವವನ್ನು ನಾವು ಎರಡನೇ ಜೋಡಿಗೆ ಅನ್ವಯಿಸಿದಾಗ ಇಲ್ಲೇನಾಗಬೇಕು, ಹೊರಭಾಗ ಮತ್ತು ಒಳಭಾಗ ಅಂತ ಬರ್ಕೊಳ್ಳೋಣ. ಹೊರಭಾಗ ಮತ್ತು ಒಳಭಾಗ. ನಾಲ್ಕನೇ ಚಿತ್ರದಲ್ಲಿ ಏನಿರಬೇಕು, ಇಲ್ಲಿರುವಂಥದ್ದಕ್ಕೆ ವಿರುದ್ಧವಾಗಿ ಬರಬೇಕು. ಇಲ್ಲಿ ಹೊರಭಾಗದಲ್ಲಿ ಏನಿದೆ, ಹೊರಭಾಗದಲ್ಲಿ ನಮಗೆ ಚೌಕ ಇದೆ ಮತ್ತು ಒಳಭಾಗದಲ್ಲಿ ವೃತ್ತ ಇದೆ. ಇದಕ್ಕೆ ವಿರುದ್ಧವಾಗಿ ಬಂದಾಗ ಒಳಭಾಗದಲ್ಲಿ ನಮಗೆ ನಾಲ್ಕನೇ ಚಿತ್ರದಲ್ಲಿ ಏನು ಬರಬೇಕು, ಚೌಕ ರಚನೆ ಆಗಬೇಕು. ಒಳ ಹೊರಭಾಗದಲ್ಲಿ ವೃತ್ತ ಬರಬೇಕು, ಅದು ಕೂಡ ರೇಖಾವೃತವಾಗಿರಬೇಕು. ಯಾವ ರೀತಿ ಮೂರನೇ ಚಿತ್ರದಲ್ಲಿದೆಯೋ ಅದು ರೇಖಾವೃತ ಆಗಿದೆ, ಆ ರೀತಿ ರೇಖಾವೃತ ಚಿತ್ರ ಬರಬೇಕು. ಉತ್ತರವನ್ನು ಇಲ್ಲಿ ರಚನೆ ಮಾಡಿ ನೋಡೋಣ, ಇದನ್ನು ಹೋಲಿಕೆ ಮಾಡಿ ನೋಡೋಣ. ಈ ರೀತಿಯ ಚಿತ್ರ ಎಲ್ಲಿದೆ ನೋಡಿ, ಆಪ್ಷನ್ ಎನಲ್ಲಿ ಈ ರೀತಿ ರೇಖೆಗಳೇ ಇಲ್ಲ, ಇದು ತಪ್ಪಾಗುತ್ತೆ. ಬಿನಲ್ಲಿದೆ, ಆದರೆ ವೃತ್ತ ವೃತ್ತದ ಒಳಗಡೆ ಈ ರೀತಿ ರಚನೆಗಳು ಬರಬೇಕು, ಆದರೆ ಚೌಕದಲ್ಲಿದೆ, ಇದು ತಪ್ಪು. ಮತ್ತು ನಾವೀಗ ಬಿ ಅನ್ನ ಡಿ ಅನ್ನು ನೋಡಿದಾಗ, ಬಿ ಅಲ್ಲ ಡಿ ಅನ್ನು ನೋಡಿದಾಗ ಮಧ್ಯಭಾಗದಲ್ಲಿ ಚೌಕ ಬರಬೇಕು, ಆದರೆ ಇಲ್ಲಿ ವೃತ್ತ ಬಂದಿದೆ, ಇದು ಕೂಡ ತಪ್ಪು. ಉಳಿದಂಥ ಆಪ್ಷನ್ ಸಿ ಅನ್ನ ಉತ್ತರದೊಂದಿಗೆ ಹೋಲಿಕೆ ಮಾಡಿದಾಗ ಅದು ಮ್ಯಾಚ್ ಆಗುತ್ತೆ ಅಥವಾ ಹೋಲಿಕೆ ಆಗುತ್ತೆ. ಹಾಗಾಗಿ ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಸಿ ಆಗುತ್ತೆ. ಮುಂದಿನ ಪ್ರಶ್ನೆಯನ್ನ ನೋಡೋಣ. ಏಳನೇ ಪ್ರಶ್ನೆ. ಈ ಪ್ರಶ್ನೆಯಲ್ಲಿ ನಮಗೆ ಒಂದು ಮತ್ತು ಎರಡು ಚಿತ್ರಗಳನ್ನು ಕೊಡಮಾಡಲಾಗಿದೆ. ಅಂದರೆ ಎರಡೇ ಚಿತ್ರ ಅಲ್ಲ, ಒಂದು ಮತ್ತು ಎರಡರ ಒಂದು ಜೋಡಿ ಮತ್ತು ಮೂರನೇ ಚಿತ್ರ ಕೊಡಲಾಗಿದೆ. ನಾಲ್ಕನೇ ಚಿತ್ರ ಕಂಡುಹಿಡಿಯಬೇಕು. ಮೂರು ಮತ್ತು ನಾಲ್ಕರದು ಇನ್ನೊಂದು ಜೋಡಿ. ಒಂದು ಮತ್ತು ಎರಡರಲ್ಲಿ ಯಾವ ರೀತಿಯ ಸಂಬಂಧಗಳು ಇವೆ ಅನ್ನೋದನ್ನು ನಾವಿಲ್ಲಿ ಮೊದಲು ಖಚಿತಪಡಿಸಿಕೊಳ್ಬೇಕು. ಆನಂತರ ಅದೇ ತತ್ವ ಅಥವಾ ಸಂಬಂಧವನ್ನು ಎರಡನೇ ಜೋಡಿಗೆ ಅನ್ವಯ ಮಾಡಿ ನೋಡಬೇಕು. ಮೊದಲನೇದಾಗಿ ಒಂದನೇ ಜೋಡಿಯಲ್ಲಿರುವುದ ಇರುವ ಸಂಬಂಧಗಳನ್ನು ಪರಿಶೀಲನೆ ಮಾಡೋಣ. ಈಗ ಚಿತ್ರವನ್ನು ನೋಡಿ. ಇಲ್ಲಿ ಒಂದು ಅಂಶವನ್ನು ನಾವು ಗಮನಿಸ್ಬೋದು. ಏನಾಗಿದೆ, ಚಿತ್ರ ಫ್ಲಿಪ್ ಆಗಿದೆ. ಈ ಚಿತ್ರ ಇಲ್ಲಿ ನೋಡಿ, ಇಲ್ಲಿರುವ ಚಿತ್ರ ಏನಿದೆ ಈ ರೀತಿ ಬಾಣ, ಈ ರೀತಿ ಸ್ವಸ್ತಿಕ್ ರೀತಿಯ ಸಿಂಬಲ್ ಇದೆ. ಇಲ್ಲಿ ಈ ರೀತಿ ಇರುವಂಥ ಸಿಂಬಲಲ್ಲಿ ಇದು ಫ್ಲಿಪ್ ಆಗಿದೆ. ಫ್ಲಿಪ್ ಅಂದರೆ ಗೊತ್ತಾಗಬೇಕು, ತಿರುಗಬೇಕು. ಈ ರೀತಿ ಬದಲಾವಣೆಯಾಗಿದೆ. ಎಡ ಎಡಭಾಗ ಬಲಭಾಗಕ್ಕೆ, left to right, left to right and right to left, ಇದು ಏನಾಗಿದೆ, ಫ್ಲಿಪ್ ಆಗಿದೆ. ಫ್ಲಿಪ್ ಆಗಿ ಇರೋದನ್ನು ನಾವಿಲ್ಲಿ ಗಮನಿಸಿದಾಗ ಅಂದರೆ ಇಂಟರ್ಚೇಂಜ್ ಆಗಿದೆ. ಅಂದರೆ ಸ್ಟಾರ್ ಇರುವಂಥ ಜಾಗದಲ್ಲಿ ಪ್ಲಸ್, ಪ್ಲಸ್ ಇರುವಂಥ ಜಾಗದಲ್ಲಿ ಸ್ಟಾರ್ ಬಂದಿದೆ. ಮೇಲ್ಭಾಗದಲ್ಲಿ ಕೆಳಭಾಗದಲ್ಲೂ ಕೂಡ ಅದೇ ರೀತಿ ಚೇಂಜಸ್ ಆಗಿದೆ, ನಾವಿಲ್ಲಿ ಗಮನಿಸ್ಬೋದು. ಅದೇ ತತ್ವವನ್ನು ನಾವು ಅನ್ವಯಿಸಿ ಎರಡನೇ ಜೋಡಿಗೆ ಅನ್ವಯಿಸಿ ನೋಡೋಣ. ಈಗ ಪ್ಲಸ್ ಇರುವ ಜಾಗದಲ್ಲಿ, ಸಾರಿ, ಚೌಕದ ಜಾಗದಲ್ಲಿ ಪಂಚಭುಜ, ಪಂಚಭುಜದ ಜಾಗದಲ್ಲಿ ಚೌಕ ಬರಬೇಕು. ಅದೇ ರೀತಿ ಇಲ್ಲೂ ಕೂಡ ಎಕ್ಸ್ಚೇಂಜ್ ಆಗಬೇಕು. ಈಗ ರಚನೆ ಮಾಡಿ ನೋಡೋಣ. ಅದೇ ರೀತಿ ಬಂದಿದೆ. ಈ ಉತ್ತರವನ್ನು ಹೋಲಿಕೆ ಮಾಡಿ ನೋಡೋ ಸಮಯ. ಈಗ ಈ ಭಾಗದಲ್ಲಿ ನಮಗೆ ಉತ್ತರದಲ್ಲಿ ಪಂಚಭುಜ ಇದೆ. ಸೊ ಇದು ತಪ್ಪು. ಇಲ್ಲಿ ಪಂಚಭುಜ ಇದೆ. ಸಿ ಮತ್ತು ಬಿ ಅನ್ನು ಹೋಲ್ಡಲ್ಲಿಡೋಣ. ಬಿ ಎ ಅನ್ನು ನೋಡೋಣ. ಎ ನಲ್ಲಿ ಇಲ್ಲಿ ಪಂಚಭುಜ ನಮಗೆ ಬಂದಿಲ್ಲ, ಇದು ಕೂಡ ತಪ್ಪು. ಬಿ ನಲ್ಲಿ ಪಂಚಭುಜ ಏನೋ ಆ ಜಾಗದಲ್ಲಿದೆ, ಎರಡನೇ ಜಾಗದಲ್ಲಿ ಚೌಕ ಇದೆ, ಇಲ್ಲಿ ವೃತ್ತ ಇದೆ. ನಮಗೆ ಸ್ಟಾರ್ ಇಲ್ಲಿ ಬಂದಿದೆ ಬಿ ನಲ್ಲಿ. ಇಲ್ಲಿ ಸ್ಟಾರ್ ಬದಲಾಗಿ ಈ ರೀತಿಯ ಸ್ಟಾರ್ ಇಲ್ಲ, ನಮಗೆ ಬೇರೆ ರೀತಿಯ ರಚನೆ ಇದೆ, ಇದು ತಪ್ಪು. ಹಾಗಾಗಿ ಬಿ ಕೂಡ ತಪ್ಪು. ಉಳಿದಂತೆ ಸಿ ಅನ್ನ ಉತ್ತರ ರಚನೆಯೊಂದಿಗೆ ಹೋಲಿಕೆ ಮಾಡಿ ನೋಡೋಣ. ಅದು ಹೋಲಿಕೆ ಆಗ್ತಾ ಇದೆ. ಹಾಗಾಗಿ ಈ ಪ್ರಶ್ನೆಗೆ ಸರಿಯಾದ ಉತ್ತರವಾಗಿ ನಾವು ಸಿ ಅನ್ನ ಆಯ್ಕೆ ಮಾಡಬಹುದಾಗಿದೆ. ಮುಂದಿನ ಪ್ರಶ್ನೆಯನ್ನ ನಾವೀಗ ನೋಡೋಣ. ಎಂಟನೇ ಪ್ರಶ್ನೆ. ಈ ಪ್ರಶ್ನೆಯಲ್ಲಿ ನಮಗೆ ಒಂದು, ಎರಡು ಮತ್ತು ಇದು ಮೂರನೇ ಚಿತ್ರ, ಮೂರು ಚಿತ್ರಗಳನ್ನು ಕೊಡಲಾಗಿದೆ. ಇದು ಒಂದು ಮತ್ತು ಎರಡು ಒಂದನೇ ಜೋಡಿ ಮತ್ತು ನಾಲ್ಕನೇ ಚಿತ್ರ ನಾವು ಕಂಡುಹಿಡಿದರೆ ಮೂರು ಮತ್ತು ನಾಲ್ಕು ಇನ್ನೊಂದು ಜೋಡಿ ಆಗುತ್ತೆ. ಒಂದು ಮತ್ತು ಎರಡನೇ ಚಿತ್ರದಲ್ಲಿ ಯಾವ ರೀತಿಯ ಸಂಬಂಧಗಳು ಇವೆ ಅನ್ನೋದನ್ನು ನಾವು ಮೊದಲು ಗುರುತಿಸ್ಕೊಳ್ಬೇಕು. ಆನಂತರ ಅವೇ ಸಂಬಂಧವನ್ನು ಇನ್ನೊಂದು ಜೋಡಿಯಾದ ಎರಡನೇ ಜೋಡಿ ಮೂರು ಮತ್ತು ನಾಲ್ಕರ ಜೋಡಿಗೆ ನಾವು ಅನ್ವಯ ಮಾಡಿ ನಾಲ್ಕನೇ ಚಿತ್ರವನ್ನು ರಚನೆ ಮಾಡಬೇಕು. ಆ ನಿಟ್ಟಿನಲ್ಲಿ ಮೊದಲನೇ ಪ್ರಶ್ನೆ ಅಂದರೆ ಮೊದಲನೇ ಜೋಡಿಯನ್ನು ನಾವೀಗ ನೋಡೋಣ, ಪರಿಶೀಲನೆ ಮಾಡಿ ನೋಡೋಣ. ಇಲ್ಲಿ ನಮಗೆ ಬದಲಾವಣೆಗಳನ್ನು ಗುರುತಿಸಬಹುದು. ಹೊರ ಆಕೃತಿ ಮತ್ತು ಒಳ ಆಕೃತಿಗಳು ಇಂಟರ್ಚೇಂಜ್ ಆಗಿದೆ ಅನ್ನೋದು ನಮಗೆ ಗೊತ್ತಾಗ್ತಾ ಇದೆ. ಹೊರ ಆಕೃತಿ ಏನಿದೆ, ಹೊರಭಾಗದಲ್ಲಿ ನಮಗೆ ತ್ರಿಭುಜ ಇದೆ, ಹೊರಭಾಗದಲ್ಲಿ ತ್ರಿಭುಜ ಇದೆ ಮತ್ತು ಒಳಭಾಗದಲ್ಲಿ ಏನಿದೆ, ಒಳಭಾಗದಲ್ಲಿ ನಮಗೆ ಚೌಕ ಇದೆ. ಎರಡನೇ ಚಿತ್ರಕ್ಕೆ ಅದು ಬದಲಾದಾಗ ಇಲ್ಲಿ ಇಂಟರ್ಚೇಂಜ್ ಆಗಿದೆ. ಇಂಟರ್ಚೇಂಜ್ ಅಂದರೆ ಒಳಭಾಗದ್ದು ಹೊರಗೆ ಮತ್ತು ಒಳಭಾಗದ್ದು ಹೊರಗಡೆ ಬದಲಾವಣೆಯಾಗಿ ಮಧ್ಯದಲ್ಲಿ ಇಲ್ಲಿ ಕಪ್ಪು ಬಣ್ಣವನ್ನು ತುಂಬಲಾಗಿದೆ. ಇದೇ ಹೋಲಿಕೆಯನ್ನು ನಾವು ಎರಡನೇ ಜೋಡಿಗೂ ಕೂಡ ಅನ್ವಯಿಸಿ ನೋಡಬಹುದಾಗಿದೆ. ಈಗ ಎರಡನೇ ಜೋಡಿಗೆ ಇದೇ ತತ್ವವನ್ನು ಅನ್ವಯಿಸಿ ನೋಡೋಣ. ಇಲ್ಲಿ ಹೊರಭಾಗದಲ್ಲಿ ಏನಿದೆ ನೋಡಿ, ಹೊರಭಾಗದಲ್ಲಿರುವಂಥ ಆಕೃತಿ ವೃತ್ತವಾಗಿದೆ, ಹೊರಗಡೆ ವೃತ್ತ ಇದೆ ಮತ್ತು ಒಳಭಾಗದಲ್ಲಿ ಏನಿದೆ ಅದು ಒಳಭಾಗದಲ್ಲಿ ಇಲ್ಲಿರುವಂಥ ಆಕೃತಿಯನ್ನು ಬರೆದುಕೊಳ್ಳೋಣ. ಒಳಭಾಗದಲ್ಲಿ ಚೌಕ ಇದೆ. ಇವೆರಡು ಅದಲು ಬದಲುಗೊಂಡಾಗ ಇದು ಒಳಭಾಗಕ್ಕೆ ಮತ್ತು ಇದು ಹೊರಭಾಗಕ್ಕೆ, ಅಂದರೆ ಹೊರಭಾಗ ಒಳಭಾಗದಲ್ಲಿ, ಹೊರಭಾಗ ಒಳಭಾಗದಲ್ಲಿ ಬಂದಾಗ ಚಿತ್ರರಚನೆ ಯಾವ ರೀತಿ ಆಗುತ್ತೆ ನೋಡಿ. ಮತ್ತು ಕಪ್ಪು ಬಣ್ಣದಿಂದ ಆವೃತ ಕೂಡ ಆಗಿರಬೇಕು, ಆಗಿದೆ. ಈ ರೀತಿಯಾದ ರಚನೆ ನಮಗೆ ದೊರೆತಿದೆ. ಇದನ್ನು ಉತ್ತರ ಚಿತ್ರಗಳೊಂದಿಗೆ ಹೋಲಿಕೆ ಮಾಡಿ ನೋಡೋಣ. ಇಲ್ಲಿ ನಮಗೆ ಕಂಡು ಬರುವಂಥ ಅಂಶಗಳನ್ನು ನೋಡಿ. ಇಲ್ಲಿ ಡಿ ಅಲ್ಲಿ ಹೊರಗಡೆ ಚೌಕ ಇರಬೇಕು, ವೃತ್ತ ಇದೆ, ತಪ್ಪು. ಚೌಕ ಏನೋ ಇದೆ ಸಿನಲ್ಲಿ, ಆದರೆ ಒಳಭಾಗದಲ್ಲಿರುವ ವೃತ್ತ ಕಪ್ಪು ಬಣ್ಣದಿಂದ ತುಂಬಿಲ್ಲ, ಹೀಗಾಗಿ ಸಿ ಕೂಡ ತಪ್ಪಾಗುತ್ತೆ. ಎನಲ್ಲಿ ಒಳಭಾಗದಲ್ಲಿ ತ್ರಿಭುಜ ಬಂದಿದೆ, ಇದು ನೇರವಾಗಿ ಕ್ಯಾನ್ಸಲ್ ಆಗುತ್ತೆ. ಉಳಿದಂಥ ಆಪ್ಷನ್ ಬಿ ಯೊಂದಿಗೆ ಉತ್ತರವನ್ನು ಉತ್ತರ ರಚನೆಯನ್ನು ಹೋಲಿಕೆ ಮಾಡಿ ನೋಡಿದಾಗ ನಮಗೆ ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಬಿ ಆಗುತ್ತೆ. ಮುಂದಿನ ಪ್ರಶ್ನೆಯನ್ನು ನಾವೀಗ ನೋಡೋಣ. ಒಂಬತ್ತನೇ ಪ್ರಶ್ನೆ. ಈ ಪ್ರಶ್ನೆಯಲ್ಲಿ ನಮಗೆ ಒಂದು, ಎರಡು, ಮೂರು ಚಿತ್ರಗಳನ್ನು ಕೊಡಲಾಗಿದೆ. ನಾವು ಒಂದು ಮತ್ತು ಎರಡನ್ನು ಒಂದು ಜೋಡಿ ಅಂತ ಪರಿಗಣಿಸಿ ಮೂರು ಮತ್ತು ನಾಲ್ಕನೇ ಚಿತ್ರವನ್ನು, ನಾಲ್ಕನೇ ಚಿತ್ರ ಕಂಡುಹಿಡಿಯಬೇಕಾಗಿದೆ. ಅದನ್ನು ಮೂರು ಮತ್ತು ನಾಲ್ಕರ ಇನ್ನೊಂದು ಜೋಡಿಯಾಗಿ ಪರಿಗಣನೆ ಮಾಡಬೇಕು. ಒಂದು ಮತ್ತು ಎರಡರಲ್ಲಿರುವ ಸಂಬಂಧಗಳನ್ನು ಮೊದಲು ಗುರುತಿಸಿಕೊಳ್ಬೇಕು. ನಂತರ ಅದೇ ಸಂಬಂಧವನ್ನು ಎರಡನೇ ಜೋಡಿ ಅಂದರೆ ಮೂರು ಮತ್ತು ನಾಲ್ಕರ ಒಂದು ಜೋಡಿಗೆ ಅನ್ವಯ ಮಾಡಿ ನೋಡಬೇಕು. ಆಗ ನಮಗೆ ನಾಲ್ಕನೇ ಚಿತ್ರ ದೊರಕುತ್ತೆ. ಮೊದಲನೇದಾಗಿ ಒಂದನೇ ಜೋಡಿಯಲ್ಲಿ ಯಾವ ರೀತಿಯ ಸಂಬಂಧಗಳು ಇವೆ ಅನ್ನೋದನ್ನು ನೋಡೋಣ. ಇಲ್ಲಿ ನೋಡಿ, ಒಂದನೇ ಆಕೃತಿಯಲ್ಲಿ ನಮಗೆ ಕ್ರಿಕೆಟ್ ಬಾಲ್ ಕೊಡಲಾಗಿದೆ. This is cricket ball ಕೊಡಲಾಗಿದೆ. ಇದಕ್ಕೆ ಸಂಬಂಧಪಟ್ಟಂತೆ ಇದನ್ನು ಈ ಕ್ರಿಕೆಟ್ ಆಡೋದಕ್ಕೆ ಬಾಲ್ಗೆ ನಾವು ಬಳಸುವಂತಹ, ಬಾಲನ್ನು ಹೊಡೆಯೋದಕ್ಕೆ ಬಳಸುವಂತಹ ಒಂದು ವಸ್ತು ಅಂದರೆ ಅದು ಕ್ರಿಕೆಟ್ ಬ್ಯಾಟ್ ಆಗುತ್ತೆ. ಅದನ್ನು ಎರಡನೇ ಚಿತ್ರದಲ್ಲಿ ಕೊಡಲಾಗಿದೆ. ಮೂರನೇ ಚಿತ್ರದಲ್ಲಿ ನೀವಿಲ್ಲಿ ನೋಡ್ಬೋದು. ಅಂದರೆ ಎರಡನೇ ತತ್ವ, ಎರಡನೇ ಜೋಡಿಗೆ ಇದನ್ನು ಅನ್ವಯಿಸಿ ನೋಡಿದಾಗ ಯಾವ ರೀತಿ ಇರುತ್ತೆ ಅನ್ನೋದನ್ನು ನಾವೀಗ ನೋಡೋಣ. ಇಲ್ಲಿ ನಮಗೇನು ಕೊಡಲಾಗಿದೆ, ಎರಡನೇ ಜೋಡಿಯಲ್ಲಿ ಶಟಲ್ ಕಾಕ್ ಶಟಲ್ ಕಾಕ್ ಕೊಡಲಾಗಿದೆ. ಹಾಗಾಗಿ ನಾವಿಲ್ಲಿ ಶಟಲ್ ಕಾಕ್ ಆಡೋದಕ್ಕೆ ಬಳಸುವಂಥದ್ದು ಶಟ್ಲನ್ನು ನಾವು ಬಳಸ್ತೀವಿ. ಅದು ಯಾವ ರೀತಿ ಇರುತ್ತೆ ಈಗ ನೋಡೋಣ. ಈ ರೀತಿಯಾಗಿ ಶಟಲ್ ಕಾಕ್ ಇದೆ. ಇದನ್ನು ಹೋಲಿಕೆ ಮಾಡಿ ನೋಡಬೇಕು. ಶಟಲ್ ಕಾಕ್ ಇದು ಪುಸ್ತಕ ಕೊಟ್ಟಿದೆ ಸಿನಲ್ಲಿ, ಇದು ತಪ್ಪು. ಇದು ಟೇಬಲ್ ಟೆನ್ನಿಸ್ ರೀತಿಯಲ್ಲಿ ಕಾಣುತ್ತೆ, ಇದು ಕೂಡ ತಪ್ಪು. ಟೇಬಲ್ ಟೆನ್ನಿಸ್ ಆಡಿಸೋದು ಆಡೋದಕ್ಕೆ ಬಳಸ್ತಾರೆ, ಇದು ತಪ್ಪು. ಇಲ್ಲಿ ಪಿನ್ಗಳನ್ನು ಕೊಡಲಾಗಿದೆ, ಇದು ಹೊಂದಿಕೆ ಆಗೋದಿಲ್ಲ. ಉಳಿದಂತೆ ಶಟಲ್ ಕಾಕ್ ಬಿ ಆಪ್ಷನ್ನಲ್ಲಿದೆ. ಹಾಗಾಗಿ ಸರಿಯಾದ ಉತ್ತರ ನಮಗೆ ಈ ಪ್ರಶ್ನೆಗೆ ಬಿ ಆಗಿ ಬರುತ್ತೆ. ಮುಂದಿನ ಪ್ರಶ್ನೆಯನ್ನು ನಾವೀಗ ನೋಡೋಣ. ಹತ್ತನೇ ಪ್ರಶ್ನೆ. ಈ ಪ್ರಶ್ನೆಯಲ್ಲಿ ಒಂದು, ಎರಡು, ಮೂರು ಚಿತ್ರಗಳಿವೆ ಕೊಡಲಾಗಿದೆ. ನಾಲ್ಕನೇ ಚಿತ್ರ ಕಂಡುಹಿಡಿಬೇಕು ಮತ್ತು ಯಾವ ಆಧಾರ ಅಂದರೆ ಒಂದು ಮತ್ತು ಎರಡಕ್ಕೆ ಹೋಲಿಕೆ ಮಾಡಿ ನೋಡಬೇಕು, ಅಂದರೆ ಸಂಬಂಧಗಳನ್ನು ಗುರುತಿಸಬೇಕು ಮತ್ತು ಮೂರು ಮತ್ತು ನಾಲ್ಕರ ಇನ್ನೊಂದು ಜೋಡಿಗೆ ಅದೇ ಸಂಬಂಧವನ್ನು ಅನ್ವಯಿಸಿ ನೋಡಬೇಕು. ಇಲ್ಲಿ ಒಂದು ಮತ್ತು ಎರಡರ ಒಂದು ಜೋಡಿ, ಮೂರು ಮತ್ತು ನಾಲ್ಕರ ಇನ್ನೊಂದು ಜೋಡಿ ಇದೆ. ಮೊದಲನೇ ಜೋಡಿಯಿಂದ ಸಂಬಂಧಗಳನ್ನು ಎರಡನೇ ಜೋಡಿಗೆ ಅನ್ವಯ ಮಾಡಿ ನೋಡಬೇಕು. ಈಗ ಮೊದಲನೇ ಜೋಡಿಯಲ್ಲಿ ಯಾವ ರೀತಿ ಸಂಬಂಧ ಇದೆ ಅನ್ನೋದನ್ನು ನೋಡೋಣ. ಇಲ್ಲಿ ಬಾಣದ ಗುರುತುಗಳಿವೆ ಮತ್ತು ಉಳಿದಂತೆ ಎರಡು ಕಪ್ಪು ಚುಕ್ಕೆಗಳು ತುದಿಯಲ್ಲಿವೆ. ಈಗ ಸರಿಯಾಗಿ ನೋಡಿ, ಈ ಬಾಣದ ಗುರುತುಗಳು ಎರಡನೇ ಭಾಗದಲ್ಲಿ ಹೀಗೆ ಬಂದಿದೆ. ಹಾಗಾಗಿ ಇದನ್ನು ನಾವು ರೊಟೇಷನ್ ಅಂತ ತಗೊಳ್ಬೋದು. ಒನ್ ಏಯ್ಟಿ ಡಿಗ್ರಿ ಯಾವುದೇ ಆ್ಯಂಗಲ್ನಲ್ಲಿ ನೀವು ಒನ್ ಏಯ್ಟಿ ಡಿಗ್ರಿನಲ್ಲಿ ಯಾವುದೇ ದಿಕ್ಕಿನಲ್ಲಿ ತಿರುಗಿಸಿ, ಆ್ಯಂಟಿ ಕ್ಲಾಕ್ ವೈಸ್ನಲ್ಲಿ ಒನ್ ಏಯ್ಟಿ ಡಿಗ್ರಿ ತಿರುಗಿಸಿದ್ರು ಅದೇ ಆಕೃತಿ ಬರುತ್ತೆ. ಕ್ಲಾಕ್ ವೈಸ್ನಲ್ಲಿ ಇದು clockwise direction, anti clock ವೈಸ್ನಲ್ಲಿ ತಿರುಗಿಸಿದ್ರು ಕೂಡ ಅದೇ ಆಕೃತಿ ಬರುತ್ತೆ. ರೊಟೇಷನ್ ಅನ್ನುವ ಬದಲಾಗಿ ನಾವಿಲ್ಲೇನು ಮಾಡೋಣ, ಇಲ್ಲಿ ಬಾಣದ ಗುರುತು ಇರುವ ಜಾಗದಲ್ಲಿ ನಮಗೇನು ಬಂದಿದೆ, ಬಾಣದ ತುದಿ ಇರುವ ಜಾಗದಲ್ಲಿ ವೃತ್ತದ ತುದಿಗಳು ಇಲ್ಲಿ ಬಂದಿವೆ ಮತ್ತು ವೃತ್ತದ ತುದಿ ಇರುವ ಜಾಗದಲ್ಲಿ ಬಾಣದ ಗುರುತುಗಳು ವಿರುದ್ಧವಾಗಿ ಬಂದಿವೆ. ಅಂದರೆ ಅದರ ಜಾಗದಲ್ಲಿ ಇದು, ಇದರ ಜಾಗದಲ್ಲಿ ಅದು. ಒನ್ ಏಯ್ಟಿ ಡಿಗ್ರಿ ರೊಟೇಷನ್ ಅಂತಲೂ ತಗೊಳ್ಬೋದು. ಇದೇ ತತ್ವವನ್ನು ಎರಡನೇ ಜೋಡಿಗೆ ಅನ್ವಯಿಸಿ ನೋಡೋಣ.
ಈಗ ನಮಗೆ ಉತ್ತರ ಚಿತ್ರದಲ್ಲಿ ಈ ಭಾಗದಲ್ಲಿ ಬಾಣದ ಗುರುತುಗಳು ಬರಬೇಕು ಮತ್ತು ಇಲ್ಲಿ ತುದಿಗಳು ಬರಬೇಕು. ಅನ್ವಯ ಮಾಡಿ ನೋಡಿದಾಗ ಚಿತ್ರ ಯಾವ ರೀತಿ ರಚನೆ ಇರುತ್ತೆ ಅನ್ನೋದನ್ನು ನೋಡೋಣ. ಈ ರೀತಿ ಬಂದಿದೆ. ಈ ಚಿತ್ರವನ್ನು ಉತ್ತರ ಚಿತ್ರಗಳೊಂದಿಗೆ, ಆಪ್ಷನ್ಗಳೊಂದಿಗೆ ಹೋಲಿಕೆ ಮಾಡಿ ನೋಡೋಣ. ಇಲ್ಲಿ ನೋಡಿ, ಬಾಣದ ಗುರುತುಗಳು ಇಲ್ಲಿದೆ, ಆದರೆ ಇಲ್ಲಿ ನಮಗೆ ವೃತ್ತ ಇರಬೇಕು, ಇಲ್ಲ, ಇದು ತಪ್ಪಾಗಿದೆ. ಮತ್ತು ಬಿ ಅನ್ನು ನೋಡಿ, ಈ ಭಾಗದಲ್ಲಿ ಬಾಣದ ಗುರುತು ಬಂದಿರಬೇಕು, ಆದರೆ ಇಲ್ಲಿ ವೃತ್ತ ಈ ವೃತ್ತದ ಚುಕ್ಕೆ ಬಂದಿದೆ, ತಪ್ಪಾಗುತ್ತೆ. ಇಲ್ಲಿ ಕೂಡ ಬಾಣದ ಗುರುತು ಬರ್ ಬರಬೇಕಿತ್ತು, ಬಂದಿಲ್ಲ, ತಪ್ಪಾಗಿದೆ. ಉಳಿದಂತೆ ಸಿ ಅನ್ನ ಉತ್ತರದೊಂದಿಗೆ ಹೋಲಿಕೆ ಮಾಡಿ ನೋಡಿದಾಗ ಅದು ಸರಿ ಹೊಂದುತ್ತೆ. ಹಾಗಾಗಿ ಈ ಪ್ರಶ್ನೆಗೆ ನಾವು ಆಪ್ಷನ್ ಸಿ ಅನ್ನ ಸರಿಯಾದ ಉತ್ತರ ಅಂತ ಪರಿಗಣನೆ ಮಾಡಬಹುದಾಗಿದೆ. ಧನ್ಯವಾದಗಳು.